ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಂದು ಹೊನ್ನಾಳಿಯಲ್ಲಿ ಉದ್ವಿಗ್ನಗೊಂಡಿತ್ತು ಕಣ್ರಿ. ಹೌದು, ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾರಾಮಾರಿ ನಡೆದಿತ್ತು. ನಮ್ಮ ದಾವಣಗೆರೆ ಜಿಲ್ಲಾ ವರದಿಗಾರ ಡಿ ಎಂ ಪ್ರಭಾಕರ್. ಹೌದು ಕಣ್ರಿ, ಬೆಂಬಲ ಬೆಲೆ ವಿರೋಧಿಸಿ ಇಂದು ನಡೆಯುತ್ತಿದ್ದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಮಾರಾಮಾರಿ ನಡೆಸಿದ್ದನ್ನು ಇಲ್ಲಿ ನಾವು ನೋಡಬಹುದು. ಪೊಲೀಸರ ಸಕಾಲದಲ್ಲಿ ಮಧ್ಯಪ್ರವೇಶದಿಂದ ಶಾಂತಿಯುತವಾಗಿ ಇಲ್ಲಿನ ಇಂದಿನ ಇಲ್ಲಿನ ಪ್ರತಿಭಟನೆ ನಡೆದಿದ್ದನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ.
ಅಲ್ಲ, ಈಗ ಒಂದು ಸಾವಿರದ ಎಂಟುನೂರು ನಿಗ ನಿಗದಿ ಮಾಡಿದ್ದೆ, ಇನ್ನೂ ಹೆಚ್ಚಳ ಮಾಡಿದ್ರೆ ರೈತರಿಗೆ ಉಪಯೋಗ ಆಗುತ್ತೆ ಅಂತ
ಇವೆಲ್ಲ ಮಾಡ್ತಾರೆ ಸರ್. ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಪರ ಪರವಾಗಿ ಕಾಳಜಿ ಇದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಿರ್ಧಾರ ತಗೊಂಡಾರೆ. ಈಗಾಗಲೇ ಖರೀದಿ ಕೇಂದ್ರವನ್ನು ಓಪನ್ ಮಾಡಿದ್ದಾರೆ. ಸಾಧ್ಯ ಆದರೆ ಹೆಚ್ಚಳವನ್ನು ಮಾಡಿ ರೈತರಿಂದ ಖರೀದಿ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಈಗಾಗಲೇ ಮಾಡ್ತಿದೆ. ಇವನ ಉದ್ದೇಶ ಇನ್ನೊಂದು ವಾರದೊಳಗೆ ಅನೌನ್ಸ್ ಆಗುತ್ತೆ ಅದು. ನಾನು ಹೋರಾಟ ಮಾಡಿದೆ, ಅದಕ್ಕೆ ಮಾಡಿದಂತ ಇವನ ಹೆಸರು ತಗೊಳಕ್ಕೋಸ್ಕರ ಸುಳ್ಳು. ಇಡೀ ರಾಜ್ಯದಾಗ ಎಲ್ಲೂ ಆಗ್ತಾ ಇಲ್ಲ. ಇವನೊಬ್ಬನ ಏನ್ ಮಾಡ್ತಾನಂದ್ರೆ ಇವ್ರು ಭ್ರಷ್ಟರು ಬಿಜೆಪಿಯವರು. ಇದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿ ಒಂದು ವಾರಕ್ಕೆ ಹಾವೇರಿ ಗೋಲಿಬಾರ್ ಮಾಡಿ ಐದು ಜನನ ಗುಂಡಿಟ್ಟು ಹೊಡೆಸಿರ್ತಕ್ಕಂಥ ಇವರು. ರೈತರ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಇವ್ರಿಗೆ ಐತೇನ್ರಿ ಬಿಜೆಪಿಗೆ? ರಾಜಕೀಯ ಮಾನ ಮರ್ಯಾದೆ ಏನಾರು ಐತೇನ್ರಿ ಇವ್ರಿಗೆ? ಮೂರು ಬಿಟ್ಟರು ಇವರೆಲ್ಲ.
ಮೇಲೆ ಒಂಚೂರು. ಅಲ್ಲ ಅಲ್ಲ ಅಲ್ಲ, ನೀನು ಹಿಡಿಬೇಡ, ಖಾಲಿ ಮಾತು. ಮೇಲ್ ಮೇಲೆ.
ಇವತ್ತು ಬಿಜೆಪಿ ಅವರು ಮಾಜಿ ಶಾಸಕ ಎಂ ಪಿ ರೇಣುಕಾಚಾರ್ಯರ ನೇತೃತ್ವದಲ್ಲಿ ಒಂದು ಏನು ಬಂದ್ ಕರೆಯನ್ನ ಹೊನ್ನಾಳಿ ಕೊಟ್ಟಿದ್ದಾರೆ. ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಸಾರ್ವಜನಿಕರು ಸ್ವಯಂ ಇಚ್ಛೆಯಿಂದ ಇವ್ರಿಗೇನಾದ್ರು ಬೆಲೆ ಕೊಟ್ಟು ಇವ್ರೇನಾದ್ರು ಹೊನ್ನಾಳಿ ತಾಲೂಕಲ್ಲಿ ಹೊನ್ನಾಳಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಇವರಿಗೆ ಬೆಲೆ ಕೊಟ್ಟು ಬೆಂಬಲ ಕೊಟ್ಟು ಬಾಗ್ಲಾಕಂದ್ರೆ ನಮ್ದು ಯಾವುದೇ ತರ ಅಭ್ಯಂತರ ಇಲ್ಲ.
ಇವರು ಭಯೋತ್ಪಾದಕರ ರೀತಿ ದಬ್ಬಾಳಿಕೆ ಮಾಡಿ ಅಂಗಡಿಗಳು ಬಂದ್ ಮಾಡ್ಸಕ್ಕಂಥದ್ದು, ರಸ್ತೆಯಲ್ಲಿ ಹೋಗ್ತಕ್ಕಂಥ ಬಸ್ಗಳನ್ನ ಕಾರ್ಗಳನ್ನ ತಡೀತಕ್ಕಂಥದ್ದು, ಅದನ್ನ ನಾವು ಕಾಂಗ್ರೆಸ್ನ ಕಾರ್ಯಕರ್ತರು ಒಪ್ಪೋದಕ್ಕೆ ತಯಾರಿಲ್ಲ. ದಬ್ಬಾಳಿಕೆ ರೌಡಿಸಮಿಗೆ ನಾವು ಇವರಿಗೆ ಅವಕಾಶವನ್ನ ಕೊಡಲ್ಲ. ಇವರು ಸರ್ಕಾರದ ವೈಫಲ್ಯಗಳು ಮಾತಾಡೋದಂತ ಮಾತಾಡ್ಲಿ, ಸರ್ಕಾರಕ್ಕೆ ಮನವಿ ಕೊಡ್ತಾರ ಕೊಡಲಿ, ನಾವು ಅದೇನು ಅದಕ್ಕೆ ನಮ್ದೇನಂತ ಅಭ್ಯಂತರ ಇಲ್ಲ. ಇವ್ರು ದಬ್ಬಾಳಿಕೆ ಏನ್ ಮಾಡಕ್ ಕೊಟ್ಟಿರಲ್ಲ, ಇದಕ್ಕೆ ವಿರುದ್ಧ ನಮ್ದು ಇವತ್ತು ಹೋರಾಟ ಮಾಡ್ತಾ ಇದೀವಿ. ರೇಣುಕಾಚಾರ್ಯರು ಏನ್ ಅವ್ರಿಗೆ ಏನಾದ್ರು ಈ ತಾಲೂಕಿನ ಒಳ್ಳೆ ಕೆಲಸ ಮಾಡಿ ಜನ ಅವ್ರಿಗೆ ಬೆಂಬಲ ಕೊಡ್ತಾರೆ ಬಿಡ್ರಿ, ಅವರೇ ಬಾಗ್ಲಾಕಂತಾರೆ. ಅದ್ಯಾಕೆ ಇವರು ಒತ್ತಾಯ ಮಾಡಿ ಬಾಗ್ಲಾಕ್ಸ್ಬೇಕು? ರಸ್ತೆನ ಯಾಕೆ ಬಂದ್ ಮಾಡ್ಬೇಕು? ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಶಾಲಾ ಕಾಲೇಜ್ ಬಂದ್ ಮಾಡ್ರಿ ಅಂತೇಳಿ ಕಾಲೇಜ್ಗಳಿಗೆ ಹೋಗಿ ಪ್ರಿನ್ಸಿಪಾಲ್ರಿಗೆ ಹೇಳೋದು, ಇಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ನಿಲ್ಸ್ತಕ್ಕಂಥದ್ದು, ಒತ್ತಾಯ ಮಾಡಿ ಅಂಗಡಿ ಬಾಗ್ಲಾಕ್ತಕ್ಕಂಥದ್ದು, ಇದು ಎಷ್ಟು ಸರಿ ಅಂತ ನಮ್ಮ ಒತ್ತಡ. ನಾವು ಪೊಲೀಸರಿಗೆ ಈಗ ಒತ್ತಾಯ ಮಾಡ್ತಾ ಇದೀವಿ, ಈ ತರ ದೌರ್ಜನ್ಯ ಮಾಡಿದ್ರೆ ನಾವು ಸಹಿಸೋದಿಲ್ಲ, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ. ಇವನೇನ್ ಭಾರಿ ಸಾಚೆ ಅಲ್ಲ. ಇವತ್ತೇನು ಇವನು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಈ ಹೊನ್ನಾಳಿಯಲ್ಲಿ ಬೀದಿ ಲೈಟ್ಗಳು ತಾವು ನೋಡಿದಿರಿ. ಏನು ಇವತ್ತು ಸೌಳಂಗದಿಂದ ಇವತ್ತು ಇಲ್ಲಿವರೆಗೂ ನಮ್ಮ ಹೊನ್ನಾಳಿವರೆಗೂ ಇಲ್ಲಿ ಬೀದಿ ದೀಪಗಳು ಹಾಕಿದ್ದಾರೆ, ಇವತ್ತವರೆಗೂ ಹತ್ತಿಲ್ಲ. ಯಾಕೆ ಹತ್ತಿಲ್ಲ? ಇವನೇನು ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಲಂಚ ಹೊಡೆದು ಲಂಚ ಹೊಡೆದು ಇವತ್ತು ಆ ಕಾಂಟ್ರಾಕ್ಟರ್ ಲಾಸ್ ಆಗಿ ಅವ್ನ ಕೈ ಸಿಗದಾಗ ಇವತ್ತು ನಮ್ಮ ಶಾಸಕರ ಕೈಗೂ ಸಿಗ್ತಾ ಇಲ್ಲ. ಅವನು ಸರ್ಕಾರ ನಮ್ದೇ ಇದ್ರು ಸಹ ಕಾಂಟ್ರಾಕ್ಟರ್ ಕೈ ಸಿಗ್ತಾ ಇಲ್ಲ, ಲಾಸ್ ಆಗೈತೆ ಅಂತೇಳಿ ಇವತ್ತು ಅಧಿಕಾರಿಗಳು ನೋಟಿಸ್ ಕೊಟ್ಟರು ಅವನು ಜವಾಬ್ ಅಂತ ಕೊಡ್ತಾ ಇಲ್ಲ. ಅದು ಇದು ಎಲ್ಲ ಇಷ್ಟ ಆಗೋದ್ ಕಾರಣ ಯಾರು? ಇವನು ಭ್ರಷ್ಟ ಬಿಜೆಪಿ ಏನ್ ಸರ್ಕಾರ ಇದ್ದಂತಾಗಿ ರೇಣುಕಾಚಾರ್ಯ ಮಾಡಿರ್ತಕ್ಕಂಥ ಹಲ್ಕಟ್ಗಿರಿ. ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ರೈತರನ್ನ ಎತ್ಕಟ್ಟತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು. ಈ ರಾಜ್ಯದಲ್ಲಿ ಬಡವರ ಪರವಾಗಿ, ಇವತ್ತು ಯುವಕರ ಪರವಾಗಿ, ಮಹಿಳೆಯರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಐದು ಗ್ಯಾರಂಟಿಗಳನ್ನ ಈ ರಾಜ್ಯದಲ್ಲಿ ಜಾರಿಗೆ ತಂದು ಇವತ್ತು ಜನಗಳಿಗೆ ಒಳ್ಳೆ ಆಡಳಿತವನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಏನ್ ಇವರು ಗುಂಡಿ ಬಿದ್ದವೆ ರಸ್ತೆಗಳು ಅಂತಾರಲ್ಲ, ಇವ್ರ ಕಾಲದಾಗ ಗುಂಡಿ ಬಿದ್ದಿದ್ದು, ಏನು ಗುಂಡಿ ಬಿದ್ದಿಲ್ಲ ಅಂತಲ್ಲ. ಈಗ ಹಂತ ಹಂತವಾಗಿ ಆ ರಸ್ತೆ ಕೆಲಸಗಳು ಸಹ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ, ನಮ್ಮ ತಾಲೂಕಲ್ಲಿ ಆಗ್ತಾ ಇದಾವೆ. ಇವರು ಇವರ ಒಂದೇನು ಈ ಸೋತು ಮನೆ ಕೂತೇನಲ್ಲ, ಇವತ್ತು ಜನ ನಾನು ಮರ್ತ್ಬಿಟ್ಟರು ಅಂತ ಹೇಳಿ ಜನಗಳಿಗೆ ಟೆಂಪ್ಟ್ ಮಾಡೋದಕ್ಕೋಸ್ಕರ, ಇವತ್ತು ಜನಗಳಿಗೆ ತೊಂದರೆ ಕೊಡೋಕ್ಕೋಸ್ಕರ ಇವತ್ತು ಈ ಒಂದು ಬೂಟಾಟಿಕೆ ನಾಟಕವನ್ನ ಮಾಡ್ತಾರೆ ಹೊರತು ಇವ್ರು ಜನಪರ ಹೋರಾಟ ಇವ್ರದಲ್ಲ. ಜನಗಳಿಗೆ ಯಾವುದೇ ರೈತರಿಗೆ ಇದರಿಂದ ಅನುಕೂಲ ಆಗಲ್ಲ. ಇವತ್ತು ಸರ್ಕಾರ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಆಗಲೇ ಡೈರೆಕ್ಷನ್ ಕೊಟ್ಟಿದ್ದಾರೆ, ಖರೀದಿ ಕೇಂದ್ರಗಳು ಓಪನ್ ಆಗ್ತವೆ, ಮೆಕ್ಕೆಜೋಳನು ಖರೀದಿ ಮಾಡ್ತಾರೆ, ರಸ್ತೆಗಳು ಸಹ ಆಗ್ತವೆ. ಐದು ಗ್ಯಾರಂಟಿನೂ ಸಹ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಸಹ ಇವತ್ತು ನಿರಂತರ ಜಾರಿಯಲ್ಲಿ ಇರ್ತವೆ. ಇವೆಲ್ಲ ಆಡಳಿತವನ್ನ ಸಹಿಸಲಾರದೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಈ ತರ ಈ ರೇಣುಕಾಚಾರ್ಯ ಅಂತವ್ರು ಇದೊಂಥರ ಕಾಮಿಡಿ ಪೀಸ್. ಇವನು ಟಿವಿ ಪದೇ ಪದೇ ಯಾಕೆ ಹಿಡಿತಾರೆ ಅಂದ್ರೆ ಇದು ಕಾಮಿಡಿ, ಏನಾರ ಮಾಡಿ ಒಂದು ಕಾಂಟ್ರವರ್ಸಿ ಮಾಡ್ತಾರೆ. ಒಟ್ಟು ಒಂದ್ ಎರಡ್ ಮೂರು ದಿವಸ ಟಿವಿ ಎಳೆಯಕ್ಕೆ ಅನುಕೂಲ ಆಗತ್ತೆ ಅಂತ ಇಂಥ ಹಿಡ್ಕೊಂಡ್ರೆ ಹೊರತು ಇವನು ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ ಇವನು.
ಮತ್ತೊಂದು ಸರ್, ಈಗ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರದಲ್ಲಿ ಕಮ್ಮಿ ಇದೆ ಅಂತೇಳಿ ಭಾಳ ಏನೋ ಅವರು ಬೆಳೆದಂಥ ಬೆಲೆಗೆ ಬೆಂಬಲ ಯಾಕೆ ಅಂತಾರೆ ಅಂದರೆ ರೈತನು ಸಹ ಕಷ್ಟಪಟ್ಟು ದುಡಿದ್ರೆ ಇಪ್ ಅಲ್ಲ ಅಲ್ಲ ನಾವು ಅದ್ರ ಉದ್ದೇಶ ರೈತರ ಪರವಾಗಿ ಒಂದು ಇಪ್ಪತ್ತೈದು ಸಾವಿರ ಒಂದು ಎಕರೆಗೆ ಬರ್ತದೆ ಖರ್ಚು ಅಂತ ಹೇಳ್ತಾರೆ ರೈತರು.
ಇವನು
ಆ ಬಂದಾಗ ಒಂದು ಎರಡೂವರೆ ಸಾವಿರ ಆದ್ರೂ ಬೆಂಬಲ ಬೆಲೆ ಬೇಕು ಅಂತೇಳಿ ರೈತರು ಸಹ ಕೇಳ್ತಾ ಇದ್ದಾರೆ. ಅದಕ್ಕೆ ಏನು ಅಂತ?
ಆಯ್ತಪ್ಪ, ಆಯ್ತು. ಕೆ ರಾಜ್ಯ ಸರ್ಕಾರ ಎಷ್ಟು ಬೆಂಬಲ ಬೆಲೆಗಳನ್ನು ಕೊಡಬೇಕು ಅದನ್ನ ಸರ್ಕಾರ ತೀರ್ಮಾನ ಮಾಡಿದ್ ಮಾಡ್ತಾರೆ. ಇವರು ಕೇಂದ್ರ ಸರ್ಕಾರ ಐತಲ್ಲ, ಇವ್ರು ಇಷ್ಟು ಕೂಗಾಡ್ತಾನಲ್ಲಪ್ಪ, ಇವರು ಇದೇ ಬಿಜೆಪಿ ಸರ್ಕಾರ, ಇವನು ನರೇಂದ್ರ ಮೋದಿ ಸರ್ಕಾರ ಈ ಮೆಕ್ಕೆಜೋಳ ಮನುಷ್ಯರು ಉಪಯೋಗಿಸೋದಂಥದ್ದಲ್ಲ, ಇದಕ್ಕೆ ಬೆಂಬಲ ಬೆಲೆ ಕೊಡಲ್ಲ ಅಂತ ಹೇಳಿದಾರಲ್ಲ, ಮತ್ತೆ ಅದಕ್ಕೇನು ಉತ್ತರ ಕೊಡ್ತಾನೆ ಇವ್ನು ರೇಣುಕಾಚಾರಿ? ಅವ್ರು ಯಾಕೆ ಕೇಂದ್ರ ಸರ್ಕಾರದವ್ರು ಬೆಂಬಲ ಬೆಲೆ ಘೋಷಣೆ ಮಾಡಬಾರ್ದು? ಕೇಂದ್ರ ಮತ್ತು ರಾಜ್ಯ ಸರ್ಕಾರದವ್ರು ಎರಡೂ ಸೇರಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರಿಗೆ ಇವತ್ತು ಅನುಕೂಲ ಆಕತಿ. ಅದು ಮನುಷ್ಯರು ಉಪಯೋಗಿಸೋದಲ್ಲ ಅಂತ ಹೇಳಿ ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರದವರು ಎರಡು ಏನು ಮೂರ್ ನಾಲ್ಕು ವರ್ಷ ಹಿಂದೆನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಇವನು ಬಿಜೆಪಿ ವಿರುದ್ಧ ಮಾಡ್ಲಿ ಸ್ಟ್ರೈಕು, ಕಾಂಗ್ರೆಸ್.
ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಂ ಪಿ ರೇಣುಕಾಚಾರ್ಯ ನೇತೃತ್ವದ ರೈತರು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬಿಜೆಪಿ ಕಾರ್ಯಕರ್ತ ಪಾರಕ್ಷೇತ್ರದ ಮೇಲೆ ಹಲ್ಲೆ ಮಾಡಿ ಕಾಂಗ್ರೆಸ್ ಗುಂಡಾಗಳಿಗೆ ಕಚೇರಿಗೆ ಹೋಗ್ಬೇಡಿ. ಈ ಕಾಂಗ್ರೆಸ್ ಸಂಸ್ಕೃತಿ ಬೈಕ್ಗಳಲ್ಲಿ ನಡೀತಿದ್ದಿ ಬಾಬಾ ಅಂತ ಕರಿತಿದ್ದಾರೆ. ನೀವೆಲ್ಲ ಅನುಮತಿ ಕೊಟ್ಟು ಹೋಗ್ಬರ್ತೀನಿ. ಬೆಳಿಗ್ಗೆ ಐದುವರೆಯಿಂದ ನ್ಯಾಮತಿ ಟ್ರೈನ್ಗಳು ಸುಟ್ಟಿದ್ದಾರೆ. ಚೀಲೂರಲ್ಲಿ ಅಂದ್ರೆ ಆಕ್ರೋಶ, ಕುಂದೂರಲ್ಲಿ, ಬೆಳಗುತ್ತಿ, ಮಲ್ಲಿಗೆಹಳ್ಳಿ, ಸುರವಲ್ಲಿ, ಸೋಳಂಗಿ ಎಲ್ಲ ಕಡೆ ಎಲ್ಲ ಕಡೆ ಬಂದಿರ್ತದೆ. ನಾವೆಲ್ಲ ಕಾರ್ಯಕರ್ತರು ಅಲ್ಲೇ ಇರಿ ಅಂತ ಇದ್ವಿ. ಅಲ್ಲಿ ಕರೀತಂದ್ರೆ ನೀವು ಹೋಗಿ ಅಂತ ಹೋಗ್ಬರ್ತೀನಿ, ಇಲ್ಲೇ ಇರ್ತೀನಿ.